ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike YouTube Kannada ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿರ್ತಕ್ಕಂಥದ್ದು ಕರ್ಕಾಟಕ ರಾಶಿ. ಯಾಕಂದ್ರೆ ಕರ್ಕಾಟಕ ರಾಶಿಯ ಈ ಡಿಸೆಂಬರ್ ಮಾಸ ಭವಿಷ್ಯ ಎಷ್ಟರ ಮಟ್ಟಿಗೆ ಶುಭ ಫಲವಿದೆ, ಎಷ್ಟರ ಮಟ್ಟಿಗೆ ಅಶುಭ ಫಲವಿದೆ ಅನ್ನೋದು ತಿಳಿಸಿಕೊಡ್ತೇನೆ. ಯಾಕಂದ್ರೆ ನೋಡಿ, ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥದ್ದು ಈ ಮಾಸದವರಿಗೆ ಅತಿಯಾದ ರೀತಕ್ಕಂತಹ ತೊಂದರೆಗಳೇ ಹೆಚ್ಚಿದೆ. ಯಾಕಂದ್ರೆ ಎಂದಿಂದಲೂ ಇಲ್ಲದ ಸಮಸ್ಯೆಗಳೆಲ್ಲವೂ ದಿಢೀರ್ನೆ ಅವರಿಗೆ ಆಗಮ ಆಗ್ತಕ್ಕಂಥದ್ದಿದೆ. ಯಾಕಂದ್ರೆ ಅವರಲ್ಲಿ ತಾಳ್ಮೆ ಕಡಿಮೆ ಆಗುತ್ತೆ, ಸಮಾಧಾನ ಕಡಿಮೆ ಆಗುತ್ತೆ, ಸಾಕಷ್ಟು ರೋಷ, ಆವೇಶ, ಕೋಪ, ಆವೇಶಗಳು ಅತಿ ಹೆಚ್ಚಾಗಿ ಆಗುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಈ ಮಾಸದಲ್ಲಿ ಸಾಕಷ್ಟು ಅವರಿಗೆ ಯಾಕಂತ ಹೇಳಿದ್ರೆ ತೊಂದರೆಗಳೇ ಜಾಸ್ತಿ. ಯಾಕಂದ್ರೆ ಮೂಲವಾಗಿ ಇವರಿಗೆ ಅಷ್ಟಮ ಶನಿ. ಯಾಕಂತ ಹೇಳಿದ್ರೆ ಅಷ್ಟಮ ಶನಿ ಅಂತಕ್ಕಂಥದ್ದು ಬಹಳ ಪ್ರಬಲವಾಗಿದ್ದಾನೆ. ಯಾಕಂದ್ರೆ ಎಂಟನೆಯಲ್ಲಿ ಶನಿ ಇರೋದ್ರಿಂದ ಏನಾಗುತ್ತಂತ ಹೇಳಿದ್ರೆ ಅವಮಾನ, ಅಪಚಾರ, ಪ್ರಾಣಭಯ, ಆತಂಕ, ಭಯ, ಭೀತಿಗಳೇ ಹೆಚ್ಚು. ಯಾಕಂದ್ರೆ ಏನು ಮಾಡಬೇಕು, ಏನು ಬಿಡಬೇಕು, ಯಾವ ತರ ಇರಬೇಕು ಅಂತಕ್ಕಂಥದ್ದೇ ಗೊತ್ತಾಗೋದಿಲ್ಲ. ಸಾಕಷ್ಟು ಮನಸ್ಸನ್ನ ಚಂಚಲೆ ಮಾಡಿ ಹಾಕ್ಬಿಡ್ತಾನೆ. ಯಾಕಂತ ಹೇಳಿದ್ರೆ ಮೂಲವಾಗಿ ಬಂದು ಇವರಿಗೆ ಏನಾಗುತ್ತಂತ ಹೇಳಿದ್ರೆ ಯಾವುದೇ ತರ ಯೋಚನೆ ಮಾಡ್ಲಿಕ್ಕೂ ಆ ಸಮಯ ಅನ್ನೋದು ಸಿಗ್ಲಿಕ್ಕಿಲ್ಲ ಇವರಿಗೆ. ಸಾಕಷ್ಟು ಅವಮಾನಕ್ಕೀಡಾಗುವಂಥದ್ದು, ಸಾಕಷ್ಟು ಅಪಚಾರಕ್ಕೀಡಾಗುವಂಥದ್ದು, ಹಾಗೆ ಹೆಣ್ಣು ಮಕ್ಕಳಲ್ಲಾಗಿರ್ಬೋದು, ಹಾಗೆ ಗಂಡು ಮಕ್ಕಳಲ್ಲಾಗಿರ್ಬೋದು, ಸಾಕಷ್ಟು ಇವರಿಗೆ ಎಲ್ಲಿಲ್ಲದ ಇವ್ರಿಗೆ ಮಾಡಿಲ್ಲ ತಪ್ಪುಗಳಂದ್ರೂ ಕೂಡ ಇವರಿಗೆ ಅದನ್ನ ತೊಂದರೆಗಳಿಗೆ ಈಡು ಮಾಡುವಂಥದ್ದಾಗಿರುತ್ತೆ. ಕೋರ್ಟ್ ಕೇಸ್ ಆಗಿರ್ಬೋದು, ಕಾನೂನಾತ್ಮಕವಾಗಿ ಆಗಿರ್ಬೋದು, ಬೇರೆ ಮಾಡಿದ ಅಂತ ಆಪಾದನೆಗಳು ಇವರ ಮೇಲೆ ಬರ್ತಕ್ಕಂಥದ್ದಾಗಿರ್ಬೋದು, ಅತಿಯಾದ ರೀತಿಯಿಂದ ಅವಮಾನ, ಅಪಚಾರ, ಇದಕ್ಕೆಲ್ಲವೂ ಕೂಡ ಬಹಳಷ್ಟು ಗುರಿಗಳನ್ನ ಆಗುವಂಥದ್ದಾಗಿರುತ್ತೆ. ಹಾಗೆ ಬೇರೆ ಯಾರು ಮೋಸ ಮಾಡಿದವರೆಲ್ಲ ಇವ್ರ ಮೇಲೆ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಇವರಿಗೆ ನಂಬಿದಲ್ಲೆಲ್ಲ ಮೋಸಗಳಾಗುವಂಥದ್ದಿರುತ್ತೆ. ಹಾಗೆ ಯಾರು ಇಷ್ಟಪಡ್ತಿರ್ತಾರೋ ಪ್ರೀತಿಸಿದವರಂತಾರಾಗಿರ್ಬೋದು. ಹಾಗೆ ಕೆಲವೊಂದು ಎಲ್ಲಾ ವಿಷಯ ಭಾಗದಲ್ಲೂ ಕೂಡ ಸಾಕಷ್ಟು ಅವಮಾನಗಳನ್ನ ಎದುರಿಸುವಂಥದ್ದು ಈ ಮಾಸದಲ್ಲಿ ಅಧಿಕವಾಗಿ ಇದೆ. ಹಾಗೆ ಇವರು ಯಾವುದೇ ಕಾರಣಕ್ಕೂ ದೂರದ ಪ್ರಯಾಣ, ವಾಹನವನ್ನು ತೆಗೆದುಕೊಂಡು ಹೋಗುವಂಥದ್ದಾಗಿರ್ಲಿ, ಕೆಲವೊಂದು ಈ ಡಿಸೆಂಬರ್ ಮಾಸ ವರ್ಷ ವರ್ಷ ಹೊಸ್ತಿಲಲ್ಲಿರೋದ್ರಿಂದ ಈ ನ್ಯೂ ಇಯರ್ ಪಾರ್ಟಿಗಳಿಗಂಥದ್ದಾಗಿರ್ಬೋದು, ಇಲ್ಲ ಬೇರೆ ಬೇರೆ ಕಡೆ ಗುಡ್ಡದಾಗಿರ್ತಕ್ಕಂಥದ್ದು ಪ್ರದೇಶಗಳಿಗಾಗಿರ್ಬೋದು, ಜಲಪಾತ ಪ್ರದೇಶಗಳಿಗಾಗಿರ್ಬೋದು, ಇಂಥ ಭಾಗದಕ್ಕಂತೂ ಹೋಗಲೇಬಾರದು. ಯಾಕಂತ ಹೇಳಿದ್ರೆ ಕೆಲವೊಂದು ಅಷ್ಟಮ ಶನಿ ಆಗಿರೋದ್ರಿಂದ ಬಲವಾದ ಇವರ ಅನಾರೋಗ್ಯ ಬಾಧೆ, ಪ್ರಾಣ ಭಯ, ಪ್ರಾಣಕಂಟಕ, ಬಹಳಷ್ಟು ಇರ್ತಕ್ಕಂಥದ್ದು ತೊಂದರೆಗಳಾಗಿದೆ. ವಾಹನ ಗಂಡಾಂತರಗಳನ್ನು ಅಧಿಕವಾಗುವಂತದ್ದಾಗಿರುತ್ತೆ. ಆದ ಕಾರಣ ಈ ಮಾಸದಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು, ಬಹಳ ಜಾಗೃತೆ ಇಟ್ಕೊಂಡು, ಬಹಳ ಸಮಾಧಾನ ತೆಗೆದುಕೊಂಡು, ಬಹಳ ಎಚ್ಚರಿಕೆಯಿಂದ ಇವರು ನಿಗಾವಹಿಸಿ ಕೆಲಸ ಕಾರ್ಯಗಳನ್ನು ಮಾಡೋದು ಬಹಳಷ್ಟು ಶುಭ ಫಲ ಇದೆ. ಯಾಕಂದ್ರೆ ನೋಡಿ, ಇವರಿಗೆ ಪತ್ನಿಯಿಂದ, ಯಾಕಂದ್ರೆ ಪತಿ ಪತ್ನಿಯಿಂದ ವೈಮನಸ್ಸಾಗುವಂಥದ್ದು ಅಧಿಕವಾಗಿದೆ. ಹಾಗೆ ಸೋದರರಿಂದ ನಡುವೆ ವೈಮನಸ್ಸಾಗುವಂಥದ್ದಿದೆ. ಜಗಳಗಳು, ಕದನಗಳು, ಈ ತರ ಎಲ್ಲ ಸಾಕಷ್ಟು ಶತ್ರುಗಳಾಗಿ ನಿಲ್ಲುವಂಥದ್ದಾಗಿರುತ್ತೆ. ಹಾಗೆಯೇ ನಿತ್ಯವಾಗಿ ಇವರಿಗೆ ತಂದೆ ತಾಯಿನೂ ಕೂಡ ಇರ್ತಕ್ಕಂಥದ್ದು ಜೀವನದಲ್ಲಿ, ತಂದೆ ತಾಯಿ ಜನರು ಇರ್ತಕ್ಕಂಥ ಜೀವನದಲ್ಲಿ ಸಾಕಷ್ಟು ಕೂಡ ಇವರಿಗೆ ಅವರ ಕಡೆಯಿಂದ ಅವಮಾನ, ಅಪಚಾರ, ಸಾಕಷ್ಟು ಇರ್ತಕ್ಕಂಥ ಸಂಬಂಧಗಳೆಲ್ಲವೂ ಕೂಡ ಹಾಳಾಗುವಂಥದ್ದಿರುತ್ತೆ. ಈ ತರ ಸಾಕಷ್ಟು ಎಲ್ಲಾ ಭಾಗದಲ್ಲೂ ತೊಂದರೆಗಳನ್ನ ಒಳಗೊಂಡಿರುವುದರಿಂದ ಸಾಕಷ್ಟು ಎಚ್ಚರಿಕೆಯಿಂದ ನಿಗಾವಹಿಸಬೇಕಾಗುತ್ತೆ. ಯಾಕಂದ್ರೆ ಹೇಳಿದ್ರೆ ಇವರಿಗೆ ನೋಡಿ, ಪ್ರಮುಖವಾಗಿ ಬಂದು ನಾಲ್ಕನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಯಾಕಂದ್ರೆ ಕರ್ಕಾಟಕ ರಾಶಿಗೆ ಬಲವಾಗಿ ನಾಲ್ಕನೇ ಮನೆ ಶುಕ್ರ ಇದ್ದಾನೆ. ಸ್ವಲ್ಪ ಸ್ವಲ್ಪ ಇವರಿಗೆ ಪರಿವರ್ತನೆಗಳು ಆಗುವಂತದ್ದಿರುತ್ತೆ. ಶುಕ್ರನ ಪ್ರಬಲವಾಗಿರೋದ್ರಿಂದ ಸ್ವಲ್ಪ ಶುಭ ಫಲಗಳು ದೊರೆಯುವಂಥದ್ದು ಇರುತ್ತೆ. ಹಾಗೇನೆ ನಿಮ್ಮ ಕೆಲಸ ಕಾರ್ಯದಲ್ಲಿ ಒತ್ತಡಕ್ಕೆ ಜಾಸ್ತಿ ಮಣಿಬೇಕಾಗುತ್ತೆ. ಯಾಕಂದ್ರೆ ಕೆಲವೊಂದು ಗೌರ್ಮೆಂಟ್ ಕೆಲಸದಲ್ಲಾಗಿರುವಂಥದ್ದಾಗಿರ್ಬೋದು, ಕೆಲವೊಂದು IT BT ಕೆಲಸದಲ್ಲಾಗಿರ್ಬೋದು, ಕೆಲವೊಂದು ಬಿಸ್ನೆಸ್ ಮಾಡ್ತಿಂದ್ರೆ ಆಗಿರ್ಬೋದು, ಹಾಗೇನೆ ಕೆಲವೊಂದು ಎಲ್ಲಾ ಭಾಗದಲ್ಲೂ ಏನು ಇನ್ನೊಬ್ಬರ ಕೈ ಕೆಳಗಡೆ ಕೆಲಸ ಮಾಡ್ತಿರ್ತಾರೆ ನೋಡಿ, ಸಾಕಷ್ಟು ಅವರಿಗೆ ಒತ್ತಡಗಳು ಬಹಳಷ್ಟು ಕೂಡ ಕಾಣತಕ್ಕಂಥದ್ದಾಗುತ್ತೆ. ಅಧಿಕಾರಿಗಳಿಂದ ಕಿರುಕುಳ ಅನುಭವಿಸ್ತಕ್ಕಂಥದ್ದಾಗಿರ್ಬೋದು, ಹೆಣ್ಣು ಮಕ್ಕಳಿಗಾಗಿರ್ಬೋದು, ಗಂಡು ಮಕ್ಕಳೆಲ್ಲ ಆಗಿರ್ಬೋದು, ಅಧಿಕವಾದ ಒತ್ತಡಗಳನ್ನು ಅನುಭವಿಸ್ತಕ್ಕಂಥದ್ದಾಗಿರುತ್ತೆ. ಮತ್ತೆ ಸ್ನೇಹಿತರಿಂದ, ಸಂಬಂಧಿಕರಿಂದ, ಅಕ್ಕಪಕ್ಕದಿಂದ ಸಾಕಷ್ಟು ಕೂಡ ಇವರಿಗೆ ತೊಂದರೆಗಳಾಗುವಂತ ಚಾನ್ಸಸ್ ಜಾಸ್ತಿ ಇದೆ ಈ ಮಾಸದಲ್ಲಿ. ಯಾಕಂದ್ರೆ ನಂಬಿದಲ್ಲೆಲ್ಲ ಮೋಸ, ನಂಬಿದವರಿಂದನೇ ಅವಮಾನ, ಸ್ನೇಹಿತರಿಂದಲೇ ಸಾಕಷ್ಟು ಇವರಿಗೆ ಕಾನೂನಾತ್ಮಕದೆಲ್ಲ ತೊಂದರೆಗಳನ್ನು ಎದುರಾಗುವಂಥದ್ದಿರುತ್ತೆ. ಬಹಳಷ್ಟು ಎಚ್ಚರಿಕೆಯಿಂದ ವಹಿಸ್ಬೇಕಾಗುತ್ತೆ ಈ ರಾಶಿಯವರು. ಯಾಕಂತ ಹೇಳಿದ್ರೆ ಬಹಳ ಪ್ರಮುಖವಾಗಿ ಈ ರಾಶಿಯವರು ಬಹಳಷ್ಟು ತಾಳ್ಮೆ, ಕೆಲವೊಂದು ಸಮಾಧಾನ, ಕೆಲವೊಂದು ವಿಷಯದಲ್ಲೆಲ್ಲ ಬಹಳಷ್ಟು ಜಾಗೃತೆ ವಹಿಸ್ಕೊಂಡಿರೋದ್ರಿಂದ ಅಷ್ಟು ಶುಭ ಫಲನೂ ಇದೆ. ಆದ ಕಾರಣದಿಂದ ಈ ಮಾಸದಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಆಗಿರಿ. ಹಾಗೆ ನಿಮಗೆ ಯಾವುದೇ ಕಠಿಣ ನಿಗೂಢ ಗುಪ್ತಗಳ ಸಮಸ್ಯೆಗಳಿದ್ರೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.